ಅಸ್ತಿತ್ವವೇ ಇಲ್ಲದ ಜಿಲ್ಲಾ ಬಂಜಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಭೆ ಜುಲೈ ಹದಿಮೂರರಂದು ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯುವುದಾಗಿ ಆಹ್ವಾನ ಪತ್ರಿಕೆ ಹೊರಡಿಸಲಾಗಿದೆ. ಆದರೆ ಸಂಘದ ಅವಧಿ ಮುಗಿಯೋದ್ರಿಂದ ಮುಗಿದಿರುವುದರಿಂದ ಈ ಸಭೆಗೆ ಸದಸ್ಯರು ಯಾವುದೇ ಕಾರಣಕ್ಕೂ ಹಾಜರಾಗಬಾರದು ಎಂದು ಬಂಜಾರ ಸಂಘದ ಅಜೀವ ಸದಸ್ಯರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಜೀವ ಸದಸ್ಯ ಹರೀಶ್ ವೈ ಅಂಜನಾಪುರ, ಶಿವಮೊಗ್ಗ ಜಿಲ್ಲಾ ಬಂಜಾರ ಸಂಘಕ್ಕೆ ಈಗಾಗಲೇ ಆಡಳಿತಾಧಿಕಾರಿಯನ್ನ ನೇಮಿಸಲು ಸೂಚನೆ ನೀಡಲಾಗಿದೆ. ಸಂಘದ ಅವಧಿ ಮುಗಿದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಹಕಾರ ಸಂಘಗಳ ನೋಂದಣಾಧಿಕಾರಿಗಳು ಯಾವುದೇ ವಾರ್ಷಿಕ ಮಹಾಸಭೆಯನ್ನ ನಡೆಸಬಾರದು ಎಂದು ಆದೇಶ ಕೂಡ ಹೊರಡಿಸಿದ್ದಾರೆ. ಆಡಳಿತಾಧಿಕಾರಿಗಳ ನೇಮಕಕ್ಕೆ ಸಹಕಾರ ಸಂಘಗಳ ನಿರ್ಬ ನಿಬಂಧಕರಿಗೆ ಶಿಫಾರಸು ಕೂಡ ಮಾಡಿದ್ದಾರೆ ಎಂದರು.
ಏನು ನಾವೆಲ್ಲ ಸರಿ ಇದ್ದೀವಿ, ಏನು ಕಟ್ಟಡದ ವಿಚಾರದಲ್ಲಿ ಏನೂ ಅವ್ಯವಹಾರ ಆಗಿಲ್ಲ, ನಮ್ಮ ಬಾಡಿ ಹಾಗೆ ನಡೀತಾ ಇದೆ ಅಂತಕ್ಕಂಥದ್ದು ತಮಗೆಲ್ರಿಗೂ ಹೇಳಿದ್ದಾರೆ. ನೀವು ಕೂಡ ಅದನ್ನು ಬರೆದು ಕೊಟ್ಟಿದ್ದೀರಿ, ನಾವೆಲ್ಲ ಗಮನಿಸಿದ್ದೀವಿ, ನಿಮಗೂ ಗೊತ್ತಿದೆ ಅಂತ ಅಂದ್ಕೊತೀವಿ. ವಿಷಯ ಇಷ್ಟೇ, ಅವರು ಒಂದು ಲೆಟ್ರನ್ನು ಕೊಡ್ತಾರೆ, ಮೊನ್ನೆ ಡಿ ಆರ್ ಅವರಿಗೆ ಒಂದು ಲೆಟ್ರ್ ಕೊಡ್ತಾರೆ, ತಮಗೆಲ್ಲ ತಮ್ಮ ಹತ್ರ ಇದೆ. ದಿನಾಂಕ ಒಂದು ಏಳು ಇಪ್ಪತ್ತ್ನಾಲ್ಕಕ್ಕೆ ಒಂದು ಲೆಟ್ರ್ ಕೊಡ್ತಾರೆ. ಏನಂತ ಕೊಡ್ತಾರೆ? ಜಿಲ್ಲಾ ಬಂಜಾರ ಸಂಘದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಘದ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ಕರೆಯಲಾಗಿದೆ ಮತ್ತು ಸಂಘದ ಅಜೀವ ಅವಧಿ ಸದಸ್ಯರಿಗೆ ಆಡಿಟ್ ವರದಿ ಮುದ್ರಿತ ಆಹ್ವಾನ ಪತ್ರಿಕೆಯನ್ನು ಅಂಚೆ ಮುಖಾಂತರ ಕಳುಹಿಸಲಾಗಿದೆ. ಸಂಘದ ಎಲ್ಲ ಜಮಾ ಖರ್ಚುಗಳನ್ನು ಸಭೆಯಲ್ಲಿ ಮಂಡಿಸಿ ಅನುಮೋದನೆ ಪಡೆಯಲಾಗುವುದು ಹಾಗೂ ಮಣ್ ಆಡಳಿತ ಮಂಡಳಿಯ ಚುನಾವಣೆ ನಡೆಸಿ ಆಯ್ಕೆ ಅಥವಾ ಅವಿರೋಧ ಆಯ್ಕೆ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಹಾಜರಿದ್ದ ಸದಸ್ಯರ ಅಭಿಪ್ರಾಯ ಪಡೆದುಕೊಂಡು ತೀರ್ಮಾನ ತೀರ್ಮಾನಿಸಲಾಗುವುದು ಅಂತ ಹೇಳಿ ಮಾನ್ಯ ಸಂಘ ಸಂಘಗಳ ನೋಂದಣಿಕ ನೋಂದಣಾಧಿಕಾರಿಗಳು ಹಾಗೂ ಸಹಕಾರ ಸಂಘಗಳ ಉಪನಿಬಂಧಕರು ಶಿವಮೊಗ್ಗ ಇವರಿಗೆ ಒಂದು ಪತ್ರ ಕೊಡ್ತಾರೆ ಒಂದನೇ ತಾರೀಕು ಜುಲೈ ಏಳು ಜುಲೈಗೆ. ಆದರೆ ಅವರು ಪಾಂಪ್ಲೆಟ್ಸು ಕೂಡ ಆಹ್ವಾನ ಪತ್ರಿಕೆ ಜನರಲ್ ಬಾಡಿ ಮಾಡ್ತೀವಿ ಅಂತೇಳಿ ಆಹ್ವಾನ ಪತ್ರಿಕೆ ಕೂಡ ಮುದ್ರ ಮುದ್ರಿಸ್ಕೊಂಡಿದ್ದಾರೆ ಆಲ್ರೆಡಿ, ನಿಮಗೆ ತಲುಪಿದೆ ಅದು ಅಂದ್ಕೊತೀನಿ. ಅದರಲ್ಲಿದೆ ಆಹ್ವಾನ ಪತ್ರಿಕೆ ಆಲ್ರೆಡಿ ಮುದ್ರಿಸ್ಕೊಂಡಿದ್ದಾರೆ. ಅವರೊಂದು ಹಿಂಬರ ಕೊಡ್ತಾರೆ, ಯಾರು? ಶಿವಮೊಗ್ಗ.